ತಿಂಗಳವರೆಗೆ ನಾವು ಇದನ್ನು ಹಾಕೋತಾ ಬರಬೇಕು. 3 ತಿಂಗಳ ಆದ ನಂತರ ಇದರಲ್ಲಿರ್ತಕ್ಕಂಥ ಒಂದು ಏನು ಹಸಿ ಕಸ ಇರುತ್ತಲ್ಲ, ಜೈವಿಕ ಗೊಬ್ಬರವಾಗಿ ಪರಿವರ್ತನೆ ಆಗಿರುತ್ತದೆ. ಆದ ನಂತರ ಈ ಪೈಪನ್ನು ನಾವು ಪೂರ್ತಿಯಾಗಿ ತೆಗಿಬೇಕಾಗತ್ತೆ. ಈ ಪೈಪ್ ಏನೈತಲ್ಲ, ಇದನ್ನು ನಾವು ಯಾವುದೇ ರೀತಿಯಿಂದ ಕೆಳಭಾಗದಲ್ಲಿ ಕಾಂಕ್ರೀಟ್ ಇಂದ ಅದನ್ನ ಮುಚ್ಚಿರಂಗಿಲ್ಲ. ಬದಲಿಗೆ ನಾವು ಬರೀ ಒಂದು ಅಡಿಯಷ್ಟು ಗುಂಡಿಯನ್ನು ತೋಡಿ ಪೈಪನ್ನು ಮಾತ್ರ ನಿಲ್ಲಿಸ್ತೀವಿ. ಪೈಪನ್ನು ತೆಗೆದು ಇದರಲ್ಲಿರ್ತಕ್ಕಂಥ ಜೈವಿಕ ಗೊಬ್ಬರವನ್ನು ಬೇರ್ಪಡಿಸಿ ಮತ್ತೆ ಅದೇ ಪೈಪನ್ನು ಅದೇ ಗುಂಡಿಯಲ್ಲಿ ಹಾಕಬೇಕಾಗುತ್ತದೆ. ಅದೇ ರೀತಿಯಾಗಿ ಮೊದಲಿಗೆ 1 ಕೆಜಿ ಸಗಣಿ, 1 ಕೆಜಿ ಬೆಲ್ಲವನ್ನು ಹಾಕಬೇಕಾಗುತ್ತದೆ. ಈ ಪೈಪ್ ಕಾಂಪೋಸ್ಟ್ ಅನ್ನು ನಾವು ಎಲ್ಲೆಲ್ಲಿ ಅಳವಡಿಸಿಕೊಳ್ಳಬಹುದು ಅಂದ್ರೆ, ಇದಕ್ಕೆ ಪ್ರತಿ ಒಂದು ಜಾಗ ಹೆಚ್ಚಿನ ಪ್ರಮಾಣದ ಜಾಗವನ್ನು ಬೇಕಾಗಿರುವುದಿಲ್ಲ. 2 ಅಡಿಯಷ್ಟು ಮಾತ್ರ ಜಾಗ ಇದಕ್ಕೆ ಇದ್ದರೆ ಸಾಕು. ಅಂದರೆ ಪ್ರತಿ ಮನೆಯ ಹಿತ್ತಲದಲ್ಲಿ 2 ಅಡಿಯಷ್ಟು ಜಾಗ ಇದ್ದೇ ಇರುತ್ತದೆ. ಆ ರೀತಿಯಾಗಿ ನಾವು ಪ್ರತಿ ಮನೆ ಮನೆಗೆ ಇದನ್ನು ಪೈಪ್ ಕಾಂಪೋಸ್ಟ್ ಅನ್ನು ನಾವು ಅಳವಡಿಸಿಕೊಳ್ಳಲು ಒಂದು ಸೂಕ್ತವಾದ ವಿಧಾನ. ಇದರ ಜೊತೆಗೆ ಗ್ರಾಮ ಪಂಚಾಯತಿ ಆಗಲಿ ಅಥವಾ ಸರ್ಕಾರಿ ಕಚೇರಿಗಳಾಗಲಿ, ಶಾಲೆ, ಕಾಲೇಜು, ಅಂಗನವಾಡಿ, ಇತರೆ ಸರ್ಕಾರಿ ಕಚೇರಿಗಳಲ್ಲಿ ನಾವು ಈ ಪೈಪ್ ಕಾಂಪೋಸ್ಟ್ ಅನ್ನ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಅದೇ ರೀತಿಯಾಗಿ ಈ ಪೈಪ್ ಕಾಂಪೋಸ್ಟ್ ಅನ್ನ ಇದರಿಂದ ಆಗುವಂತ ಉಪಯೋಗಗಳು ಏನೆಂದರೆ, ಮೊದಲಿಗೆ ನಾವು ಈ ಪೈಪ್ ಕಾಂಪೋಸ್ಟ್ ಅನ್ನು ಅಳವಡಿಸಿದ ನಂತರ ಇದರಿಂದ ತಿಪ್ಪಿಯಲ್ಲಿ ನಾವೇನ್ ಜನ ಏನ್ ಮಾಡ್ತಿರ್ತಾರಂದ್ರೆ ಈ ಹಸಿ ಕಸವನ್ನು ತಿಪ್ಪೆ ಗುಂಡಿಯಲ್ಲಿ ಹಾಕ್ತಿರ್ತಾರೆ. ಈ ತಿಪ್ಪೆ ಗುಂಡಿಯಲ್ಲಿ ಹಾಕುವುದರಿಂದ ಏನಾಗತ್ತೆ, ದುರ್ವಾಸನೆ ಬರಲು ಏನು ಅನುವಾಗತ್ತೆ. ಈ ದುರ್ವಾಸನೆ ಬಂದ ನಂತರ ಅಲ್ಲಿ ರೋಗ ರುಜಿಗಳ ಉತ್ಪತ್ತಿ ಮಾಡುವಂತ ಒಂದು ಹುಳಗಳು ಉತ್ಪತ್ತಿ ಆಗ್ತಾವೆ. ಅದನ್ನ ನಾವು ತಡೆಗಟ್ಟಬಹುದು. ಕಡಿಮೆ ಜಾಗದಲ್ಲಿ ಇದನ್ನ ಅಳವಡಿಸಿಕೊಳ್ಳಬಹುದು. ಹಾಗೂ ಹಸಿ ಕಸವನ್ನ ನಿರ್ವಹಣೆ ಮಾಡುವುದರಲ್ಲಿ ಇದು ತುಂಬಾ ಒಂದು ಸರಳ ವಿಧಾನವಾಗಿದೆ. ಅದೇ ರೀತಿಯಾಗಿ ಈ ಏನು ಕಡಿಮೆ ಖರ್ಚದಲ್ಲಿ ಕೂಡ ಇದನ್ನು ನಾವು ನಿರ್ಮಾಣ ಮಾಡಬಹುದು. ಹಾಗೂ ಇದೇ ಗೊಬ್ಬರವನ್ನು ಉಪಯೋಗಿಸಿಕೊಂಡು ಪ್ರತಿ ಒಂದು ಕುಟುಂಬದಲ್ಲಿ ತಮ್ಮ ಹಿತ್ತಲದಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣಿನ ಗಿಡಗಳಾಗಲಿ ಅಥವಾ ಅಲಂಕಾರಿಕ ಗಿಡಗಳಾಗಲಿ ಇತರೆ ಗಿಡಗಳನ್ನು ಬೆಳೆದಿರುತ್ತಲ್ಲ, ಆ ಗಿಡಗಳಿಗೆ ನಾವು ಇದನ್ನ ಗೊಬ್ಬರವಾಗಿ ಉಪಯೋಗಿಸಿಕೊಳ್ಳಬಹುದು. ಅದೇ ರೀತಿಯಾಗಿ ಈ ನಿರ್ಧಾರವನ್ನು ನಾವು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಪೂರ್ವಭಾವಿಯಾಗಿ ನಾವು ಸಭೆಯನ್ನು ತಗೊಂಡಾಗ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಾಗ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸುತ್ತಾರೆ. ಹಾಗೂ ಈ ಪೈಪ್ ಕಾಂಪೋಸ್ಟ್ ನಿರ್ಮಾಣ ಮಾಡುವುದರಿಂದ ನಾವು ಹಿತ್ತಲ ಹೊನ್ನನ್ನ ಉತ್ಪತ್ತಿ ಮಾಡಿ ಅದರಿಂದ ಹಿತ್ತಲ ಹೊನ್ನಿನಲ್ಲಿ ಇರ್ತಕ್ಕಂಥ ಏನು ಈ ಅಲಂಕಾರಿಕ ಗಿಡಗಳು ಹಾಗೂ ಈ ಆಹಾರ ಏನು ಇದನ್ನ ಕೊಡ್ತಕ್ಕಂಥ ಹಣ್ಣಿನ ಪದಾರ್ಥಗಳನ್ನ ಕೊಡ್ತಕ್ಕಂಥ ಗಿಡಗಳಿಗೆ ನಾವು ಜೈವಿಕ ಗೊಬ್ಬರವಾಗಿ ಹಸಿರು ಹೊನ್ನನ್ನ ನಾವು ತಯಾರಿಸ್ತೇವೆ ಅಂತ ಹೇಳ್ತಾ ಇಲ್ಲಿವರೆಗೆ ಮಾತಾಡಲು ಅವಕಾಶ ಕೊಟ್ಟಂತ.